ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಪತ್ನಿ ಚಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕುಂಭರಾಶಿಯವರಿಗೆ ಈ ವರ್ಷ ಹೇಗಿದೆ ಅಂತ ನಾವು ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ 6ನೇ ತಾರೀಕು ಆಧ್ಯಾತ್ಮ ಪಯಣ ಇದೆ. ಆ ಆಧ್ಯಾತ್ಮ ಪಯಣದಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು, 2 nights 3 days. ಇದು ಏನು ಅಂತಂದರೆ ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಚಾರಧಾಮಲ್ಲಿ ಒಂದಾದಂತಹ ಈ ಒಂದು ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥದಲ್ಲಿ ಏನು ವಿಶೇಷ ಅಂತಂದರೆ, ಎಲ್ಲರೂ ನಾವೇನೆಲ್ಲ ಮಾಡ್ತೀವಿ, ದೇವ್ರನ್ನ ನೋಡೋಕ್ಕೆ ನಾವು ಹೋಗ್ತೀವಿ. ಆದರೆ ಭಗವಂತ ನಮ್ಮನ್ನು ನೋಡೋದಕ್ಕೆ ಪೂರಿ ಜಗನ್ನಾಥಕ್ಕೆ ಕರೆಸ್ಕೋತಾನೆ. ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಕಣ್ಣುಗಳು, ಎಲ್ಲರನ್ನೂ ಕೂಡ ನೋಡ್ತಾನೆ. ಅದಕ್ಕೋಸ್ಕರ ಆ ಭಗವಂತ ನಿಮ್ಮನ್ನು ಕೂಡ ಕರೆಸ್ಕೋತಾ ಇದ್ದಾನೆ. ಹಾಗಾಗಿ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನಿಮಗೆ ನಮ್ಮ ಆಫೀಸ್ಗೆ ಫೋನ್ ಮಾಡಿ, ಮತ್ತು ಕೆಲವೇ ಸೀಟ್ಗಳಿರುವಂಥದ್ದು, ಆ ಆಫೀಸ್ಗೆ ಫೋನ್ ಮಾಡಿ ಕರೆ ಮಾಡಿ ನಿಮಗೆ ವಿಚಾರವನ್ನು ತಿಳಿಸಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ ಆಧ್ಯಾತ್ಮ ಪಯಣದ ಬಗ್ಗೆ ಮತ್ತು ಪೂರಿ ಜಗನ್ನಾಥ. ನಾವೆಲ್ಲ ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ, ನೀವು ಕೂಡ ಬರ್ತೀರಲ್ಲ. ಕುಂಭರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಈ ವಿದ್ಯಾರ್ಥಿಗಳಿಗೆ ಏನು ಅಂತಂದರೆ, ಈ ಸರಿ ಸ್ವಲ್ಪ ಈ ಜಾಸ್ತಿ ಮಾರ್ಕ್ಸ್ ತೆಗೆಯುವಂಥವ್ರು ಕಡಿಮೆ ಮಾರ್ಕ್ಸ್ ತೆಗಿತಾರೆ. ಅಂದರೆ 90% ತೆಗಿತವ್ರು 60% ತೆಗಿತಾರೆ, 60% ಜಸ್ಟ್ ಪಾಸ್ ಆಗ್ತಾರೆ. ಜಸ್ಟ್ ಪಾಸ್ ಆಗೋರಂಥವ್ರು ಫೇಲ್ ಆಗುವಂಥ ಒಂದು ಚಾನ್ಸಸ್ ಇದೆ. ಓದಿನ ಕಡೆ ಹೆಚ್ಚು ಗಮನ ಕೊಡಿ. ಶೃಂಗೇರಿ ಶಾರದಾಂಬೆಯ ದರ್ಶನ ಮಾಡ್ಕೊಂಡು ಬನ್ನಿ, ನಿಮ್ಮ ಮಕ್ಕಳಿಗೆ ಮಾಡಿಸ್ಕೊಂಡು ಬನ್ನಿ. ಕುಂಭರಾಶಿಯವ್ರ ಮಕ್ಕಳಿತ್ತು ಅಂತಂದರೆ ಖಂಡಿತ ಒಳ್ಳೆಯದಾಗತ್ತೆ, ಚೆನ್ನಾಗಾಗತ್ತೆ. ಇಲ್ಲ ಅಂತಂದರೆ ತುಂಬ ಸಮಸ್ಯೆಗಳಾಗ್ತಾ ಬರುತ್ತೆ. ಇನ್ನೊಂದು ವಿಚಾರ ಏನು ಅಂತಂದರೆ, ಮಕ್ಕಳು ಆದಷ್ಟು ಅವರ ಫ್ರೆಂಡ್ಸ್ಗಳ ಸಹವಾಸ ಸೇರೋದಕ್ಕೆ ಬಿಡಬೇಡಿ. ಮಕ್ಕಳು ಏನು ಮಾಡ್ತಾ ಇರ್ತಾರೆ ಅಂದರೆ, ಫ್ರೆಂಡ್ಸ್ಗಳು ಮಾತಾಡ್ತಾ ಇರ್ತಾರೆ. ಬೋರ್ಡ್ ಮೇಲೆ ಏನು ಟೀಚರ್ ಪಾಠ ಮಾಡ್ತಾರೋ ಅದ್ರ ಕಡೆ ಗಮನ ಬಿಟ್ಬಿಟ್ಟು ಫ್ರೆಂಡ್ಸ್ ಏನು ಹೇಳ್ತಾರೆ ಅದನ್ನೇ ತಲೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಬೋರ್ಡ್ ಮೇಲೆ ಹೇಳೋದು ಏನೂ ಅರ್ಥ ಆಗಲ್ಲ, ಅದು ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಮಕ್ಕಳಿಗೆ ಬುದ್ಧಿವಾದ ಹೇಳಿ ಆದಷ್ಟು ಫ್ರೆಂಡ್ಸ್ನ ಅವಾಯ್ಡ್ ಮಾಡಿ ಮಾತಾಡೋದಕ್ಕೆ ಹೇಳ್ಬೇಕು. ಟೀಚರ್ಸ್ ಯಾವಾಗಲೂ ಹೇಳಿದೆ ಮಾತಾಡಬೇಡಿ ಮಾತಾಡಬೇಡಿ ನಂತರ ದಿನಕ್ಕೆ 100 ಸರಿ ಅಂತ ಇರ್ತಾರೆ, ಆದರೂ ಮಕ್ಕಳು ಕೇಳಲ್ಲ. ಅಂಥವ್ರು ಒಳ್ಳೆಯವ್ರ ಸಹವಾಸ ಸೇರೋದಕ್ಕೆ ಹೇಳಿ, ಗೊತ್ತಲ್ಲ. ಮತ್ತು ಇನ್ನೊಂದೇನಂತ, ಉದ್ಯೋಗದಲ್ಲಿ ಕುಂಭರಾಶಿಯವ್ರಿಗೆ ಏನಂತ ಅಂತಂದರೆ, ಈ ಉದ್ಯೋಗದಲ್ಲಿ ಏನು ಅಂತಂದರೆ, ನೀವು ಎಲ್ಲ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಮಾಡಿದ್ರೆ ಕಣ್ಣು ದೃಷ್ಟಿ ಆಗುತ್ತೆ. ಕಣ್ಣು ದೃಷ್ಟಿಯಿಂದ ಆಗಿ ತಾಗಿ ನಿಮಗೆ ಈ ಕೆಲಸ ಕಾರ್ಯಗಳು ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಒಂಚೂರು ನೀವು ಅವಾಗವಾಗ ದೃಷ್ಟಿ ತೆಗೆಸ್ಕೊಳ್ಳಿ ಮನೆಯವರಿಂದ, ವೀಳ್ಯದೆಲೆಯಿಂದ ದೃಷ್ಟಿ ತೆಗೆಸ್ಕೊಳ್ಳಿ. ಮತ್ತು ಇನ್ನೊಂದು ಏನು ಅಂತಂದರೆ, ಈ ದೃಷ್ಟಿ ಬಾಧೆ ನಿವಾರಣೆಗೋಸ್ಕರ ಕರಂಗಾಳಿ ಮಾಲೆಯನ್ನು ಕೂಡ ಧರಿಸಿ. ಈ ಕರಂಗಾಳಿ ಮಾಲೆಯನ್ನು ಧರಿಸ್ತು ಅಂತಂದರೆ ಏನಾಗುತ್ತೆ ಮೇಯ್ನಾಗಿ ಅಂತಂದರೆ ನೋಡಿ, ಇದನ್ನು ಧರಿಸೋದ್ರಿಂದ ನೀವು ಫೇಮಸ್ ಆಗ್ತೀರಾ, ಒಳ್ಳೆ ಆರೋಗ್ಯ ಮತ್ತು ಅಭಿವೃದ್ಧಿ, ಐಶ್ವರ್ಯ ಎಲ್ಲವೂ ಕೂಡ ಸಿಗ್ತಾ ಬರುತ್ತೆ. ಜೊತೆಗೆ ನಿಮಗೆ ದೃಷ್ಟಿ ನಿವಾರಣೆ ಆಗ್ತಾ ಬರುತ್ತೆ ಈ ಒಂದು ಕರಂಗಾಳಿ ಮಾಲೆಯಿಂದ. ಹಾಗಾಗಿ ಅದನ್ನು ಧರಿಸ್ಕೊಳ್ಳಿ. ಮತ್ತು ಸಿಕ್ಕಾಪಟ್ಟೆ ಕಣ್ಣು ದೃಷ್ಟಿ ಆಗುವಂಥದ್ದು ಶತಸಿದ್ಧ. ಮತ್ತು ವರ್ಷವಿಡೀ ಅದೇ ಥರ ಇರುತ್ತೆ. ಮತ್ತು ಹಣಕಾಸು ಏನು ಅಂತಂದರೆ, ನಿಮಗೆ ಗುಪ್ತಧನ, ನೀವು ಅಂದ್ಕೊಂಡೇ ಇರಲ್ಲ, ಯಾವುದೊಂದು ಆಸ್ತಿ ಬರುವಂಥದ್ದು, ಏನೋ ಒಂದು ಇನ್ಶೂರೆನ್ಸ್ ಮಾಡಿದ್ ಇನ್ಯಾವುದೋ ಒಂದು ಇದು, ಆ ರೀತಿ ಗುಪ್ತ ಧನ ಬರ್ತಾ ಹೋಗುತ್ತೆ, ನಿಮಗೆ ಗೊತ್ತಿರಲ್ಲ. ವಿಶೇಷವಾಗಿ ನಿಮಗೆ ನಿಮ್ಗೆ ಯಾವುದೋ ಬೇರೆ ಬೇರೆ ಮೂಲಗಳಿಂದ ನಿಮಗೆ ದುಡ್ಡು ಬರೋವಂಥ ಚಾನ್ಸಸ್ಗಳು ಇರುತ್ತೆ. ಇವಾಗ ಮಕ್ಕಳು ದೊಡ್ಡವರಾಗಿರ್ತಾರೆ, ನೀವೇನಕ್ಕೆ ಸಂಬಳ ಇದು ಮಾಡಿ ಆ ಮಕ್ಕಳು ಒಂದು ಪಾರ್ಟ್ ಟೈಮ್ ಜಾಬ್ ಆಗೋ ಅಥವಾ ಇನ್ನೊಂದೇನೋ ಕೆಲಸಕ್ಕೆ ಸಂಬಳಕ್ಕೆ ಹೋಗಿ ನಿಮಗೆ ದುಡ್ಡು ತಂದು ಕೊಡ್ತಾರೆ. ಯಾವುದೋ ರೀತಿಯಿಂದ ಆದಾಯ ಹೆಚ್ಚಾಗ್ತಾ ಬರುತ್ತೆ. ವ್ಯಾಪಾರಿಗಳಿಗೆ 50-50 ಅಂತಂದರೆ ಜಾಸ್ತಿನೂ ಆಗಲ್ಲ, ಆರಕ್ಕೆ ಇರಲ್ಲ, ಮೂರಕ್ಕೆ ಇರಲ್ಲ, ಚೆನ್ನಾಗಿದೆ. ಅದು ಬಿಟ್ಟರೆ ಯಾವುದೋ ರೀತಿಯಿಂದ ದುಡ್ಡು ಬರುತ್ತೆ. ಈ ವರ್ಷ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. 100 ರೂಪಾಯಿ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಂದರೆ 60ರಿಂದ 65 ರೂಪಾಯಿಯಷ್ಟು ನಿಮಗೆ ಲಾಭ ಬರುತ್ತೆ, ಯಾವುದೋ ರೀತಿಯಿಂದ ದುಡ್ಡು ಬರುತ್ತೆ. ಇನ್ನೊಂದು ಯಾವುದೇ ಹೂಡಿಕೆ ಯಾವ್ದಾದ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೂ ಕೂಡ ಸ್ವಲ್ಪ ತಡೆ ಹಿಡೀರಿ, ಸ್ವಲ್ಪ ಯೋಚನೆ ಮಾಡಿ, ಒಂದಲ್ಲ 10 ಸರಿ ಯೋಚನೆ ಮಾಡಿ. ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ತು ಅಂತಂದರೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ ಮೂರು ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ.
ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಒಂದಲ್ಲ 10 ಬಾರಿ ಯೋಚನೆ ಮಾಡಿ. ಮತ್ತು ವಾಹನ ಖರೀದಿಯ ಯೋಗ ಇದೆ, ಮನೆ ಕಟ್ಟುವಂತಹ ಒಂದು ಯೋಗ ಕೂಡ ಇದೆ, ತುಂಬ ಚೆನ್ನಾಗಾಗತ್ತೆ. ಇನ್ನೊಂದೇನೆಂದರೆ ಖರ್ಚುಗಳು ಜಾಸ್ತಿ ಇರುತ್ತೆ. ಆದರೆ ಏನಂತಂದರೆ ಆದಷ್ಟು ಉಳಿತಾಯವನ್ನು ನೀವು ಮಾಡೋದಕ್ಕೆ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇನ್ನೊಂದು ಮದುವೆ ಆಗೋರಿಗೆ ಈ ವರ್ಷ ಮದುವೆ ಯಾರಿಗಾಗಿಲ್ಲ ಕುಂಭರಾಶಿಯವರಿಗೆ, ನವಂಬರ್ ಈ ಡಿಸೆಂಬರ್ ಆ ಟೈಮಲ್ಲಿ ನಿಮಗೆ ಒಂದು ಮದುವೆ ವ್ಯವಹಾರ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ಸುಮ್ಮನೆ ಖಾಲಿ ಕೂತ್ಕೊಂಡೇ ಇರಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಓಂ ಕುಂ ಕುಜಾಯ ನಮಃ ಅಂತ ನೀವು ಪ್ರತಿನಿತ್ಯ 108 ಸರಿ ಜಪ ಮಾಡಿ, ಖಂಡಿತ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಮಂಗಳವಾರ ಮತ್ತು ಶುಕ್ರವಾರ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಮದುವೆ ಆಗಿರೋಂಥವ್ರಿಗೆ ಕುಂಭರಾಶಿಯವ್ರಿಗೆ ಹೇಗಿದೆ ಅಂತಂದರೆ, ಅನಾವಶ್ಯಕವಾಗಿ ನಿಮ್ಮ ಹೆಂಡತಿ ಅಂದರೆ ಹೆಂಡತಿಗೆ ಗಂಡ, ಗಂಡ ಹೆಂಡತಿ, ನೀವು ತಪ್ಪು ಮಾಡಲಿಲ್ಲ ಅಂತಂದ್ರೂ ಕೂಡ ಸುಮ್ಮನೆ ಬೈಯುವಂಥದ್ದು, ಯಾವುದೋ ಒಂದು ವಿಚಾರ ತೆಗೆದುಕೊಂಡು ನಿಮಗೆ ತೊಂದರೆ ಮಾಡುವಂಥದ್ದು ಮಾನಸಿಕವಾಗಿ ಆಗತ್ತೆ. ಮತ್ತು ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಲವ್ ಯಾರು ಏನು ಮಾತಾಡ್ಕೊಂಡಿರ್ತಾರೋ ಏನು ಇದು ಮಾಡ್ಕೊಂಡು ಅದು ಹಾಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಆಮೇಲೆ ಸ್ವಲ್ಪ ಮನಸ್ತಾಪಗಳು ಬರುತ್ತೆ ಈ ಪ್ರೀತಿ ಮತ್ತು ಪ್ರೇಮದ ಒಂದು ವಿಚಾರದಲ್ಲಿ, ಗೊತ್ತಲ್ಲ. ಮತ್ತು ಇನ್ನು ಪ್ರಯಾಣ ಹೇಗೆ ಅಂತಂದರೆ, ಈ ಸರಿ ಬರೀ ಸುತ್ತಾಟ, ಬರೀ ಅಲ್ದಾಟ ಜಾಸ್ತಿ ಆಗ್ತಾ ಬರುತ್ತೆ. ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡ್ತಿರೋ ತುಂಬ ಚೆನ್ನಾಗಾಗತ್ತೆ, ಏನು ತೊಂದರೆ ಇಲ್ಲ. ಬಟ್ ಆದಷ್ಟು ಬರೀ ಕೆಲಸಕ್ಕಿಂತ ಬರೀ ಸುತ್ತದೇ ಜಾಸ್ತಿ ಆಗ್ಬಿಡ್ತದೆ ನಿಮಗೆ. ಅದರಿಂದ ನಿಮಗೆ ಸಮಸ್ಯೆಗಳು, ದುಡ್ಡು ಖರ್ಚು, ಅನಾರೋಗ್ಯ, ಟೈಮ್ ಬೇರೆ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಟೈಮ್ ಸಿಗಲ್ಲ, ಈ ಥರದ್ದು ಆಗತ್ತೆ. ಮತ್ತು ಆರೋಗ್ಯದಲ್ಲಿ ನಿಮಗೇನು ಅಂತಂದರೆ ಬೆನ್ನು ನೋವಿನ ಒಂದು ಸಮಸ್ಯೆ ಕಂಡುಬರುತ್ತೆ. ಮತ್ತು ಈ ತಲೆನೋವು ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಥದ್ದು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಕಿಬ್ಬೊಟ್ಟೆಯ ಕೆಳಗಡೆ ನಿಮಗೆ ಸಮಸ್ಯೆ ಆಗುವಂಥ ಒಂದು ಚಾನ್ಸಸ್ಗಳು ಇರುತ್ತೆ, ಆಪ್ರೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರೋಗ್ಯ ವ್ಯಾಯಾಮಗಳನ್ನು ಮಾಡಿ, ಧನ್ವಂತರಿಯ ಒಂದು ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಳ್ಳಿ. ಜೊತೆಗೆ ಈ ರುದ್ರಾಕ್ಷಿ ಮಾಲೆಯನ್ನು ಧರಿಸಿ. ಈ ರುದ್ರಾಕ್ಷಿ ಮಾಲೆಯನ್ನು ಧರಿಸೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿ ಹೆಚ್ಚು. ಚಿಕ್ಕ ರುದ್ರಾಕ್ಷಿ ಅಂದರೆ ಇದು ನಾವು ಜಪವನ್ನು ಮಾಡಿಟ್ಟಿರ್ತೀವಿ, ಬೇಕಾದ್ರೆ ಯಾರು ಬಂದು ಕೂಡ ನಮ್ಮ ಆಶ್ರಮದಲ್ಲಿ ತೆಗೆದುಕೊಂಡು ಹೋಗ್ಬೋದು. ಮತ್ತು ನಿದ್ದೆಗೆ ಕೊರತೆ ಆಗ್ತಾ ಬರುತ್ತೆ, ಗೊತ್ತಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ವಿಶೇಷವಾಗಿ ಈ ಸರಿ ಶತ್ರುಗಳು ಈ ವರ್ಷ ನಿಮಗೆ ಏನೂ ಮಾಡಲ್ಲ. ಶತ್ರುಗಳು ನಿಮ್ಗೆ ಎದುರಿಸ್ತಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ, ಅದು ಮಾಡ್ಬಿಡ್ತೀನಿ, ಅಯ್ಯೋ ಅವ್ರಿಗಿಂದ ಏನಪ್ಪ ಏನು ಸಮಸ್ಯೆ ಆಗ್ಬಿಡುತ್ತೆ ಅಂತ. ಆದರೆ ನಿಮಗೆ ಶತ್ರುಗಳಿಂದ ಯಾವುದೇ ರೀತಿಯಂಥ ಒಂದು ಸಮಸ್ಯೆ ಆಗಲ್ಲ, ನ್ಯೂಟ್ರಲ್ ಆಗಿರ್ತಾರೆ, ಅಂದರೆ ನಿಮಗೇನು ತೊಂದರೆ ಆಗೋದಿಲ್ಲ. ಜೊತೆಗೆ ಇನ್ನೊಂದು ಏನಂತ ಅನಾವಶ್ಯಕವಾದಂಥ ಒಂದು ಭಯ ನಿಮ್ಮಲ್ಲಿ ಕಾಡ್ತಾ ಬರುತ್ತೆ, ಮತ್ತು ಚಿಂತೆ ಕಾಡ್ಬರುತ್ತೆ. ಅಯ್ಯೋ ಇಷ್ಟು ವರ್ಷ ಆಯಿತು ಏನೊಂದು ಆಸ್ತಿ ಮಾಡಿಲ್ವಲ್ಲ, ಮಕ್ಕಳು ಏನು ಮಾಡಿಲ್ವಲ್ಲ, ಈ ಥರ ಒಂದು ಅನಾವಶ್ಯಕವಾದಂತಹ ಒಂದು ಚಿಂತೆ, ದುಃಖ, ಬೇಜಾರು ನಿಮಗೆ ಕಾಡುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಜೊತೆಗೆ ಈ ಯಾವ ಒಂದು ಇದು ತುಳಸಿ ಗಿಡವನ್ನು ನೀವು ಪೂಜೆ ಮಾಡಿ, ದಿನಕ್ಕೆ ಆರೋಗ್ಯ ಚೆನ್ನಾಗಿರುತ್ತೆ. ಒಂದು 4 ಎಲೆಯನ್ನು ನೀವು ಅದನ್ನು ತಿಂತಾ ಬನ್ನಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಗುರುವಾರ ಮತ್ತು ಶನಿವಾರ ತುಂಬ ಒಳ್ಳೆಯ ದಿನ. ಮತ್ತು ಇನ್ನೊಂದು ಏನಂತಾರೆ, ನೀಲಿ ಮತ್ತು ವೈಲೆಟ್ ಕಲರ್ ತುಂಬ ಅದೃಷ್ಟ. ನೀವು ಯಾವ್ದಾದ್ರು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅದನ್ನು ಹಾಕ್ಕೊಂಡೋಗಿ. 7 ಶುಭ ಸಂಖ್ಯೆ. ಮತ್ತು ಉತ್ತರ ದಿಕ್ಕು ತುಂಬ ಒಳ್ಳೆಯ ದಿಕ್ಕು. ಉತ್ತರಕ್ಕೆ ನೀವೇನೇ ಒಂದು ಒಳ್ಳೆ ಕೆಲಸ ಕಾರ್ಯಗಳು ಉತ್ತರ ದಿಕ್ಕಿಗೆ 4 ಹೆಜ್ಜೆ ಇಟ್ಟು ನೀವು ಕೆಲಸ ಕಾರ್ಯಗಳನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಅಂತಲ್ಲ ಇದು ವಿಶೇಷವಾದಂಥ ಒಂದು ಕುಂಭರಾಶಿಯವರಾದಂಥ ಒಂದು ವರ್ಷ. ಇನ್ನು ಇದೇ ತಿಂಗಳು 21ನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್ ಒಂದು ಭವಿಷ್ಯ. ಇನ್ನು ವಾರ ವಾರ ಭವಿಷ್ಯ ಮತ್ತು ತಿಂಗಳ ಭವಿಷ್ಯವನ್ನು ನಾನು ಕೂತು ಕೂಡ ಹೇಳ್ತೀನಿ. ಅವಾಗವಾಗ ಏನೇನಾಗುತ್ತೆ ಆಗುಹೋಗುಗಳು, ಸಮಸ್ಯೆಗಳನ್ನು ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಅಲ್ಪ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಆಗೋದಿಲ್ಲ. ಗೊತ್ತಲ್ಲ? ಯಾರ್ಯಾರಿಗೆ ಒಳ್ಳೇದಾಗಬೇಕು ಕುಂಭರಾಶಿಯವ್ರಿಗಂತ ಅಂತ ಅಂದ್ಕೊಂಡಿದ್ರು ನಿಮ್ಮ ಹೆಸರನ್ನಾಗಬಾರದು. ಓಂ ಐಶ್ವರ್ಯ ಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಕುಂಭರಾಶಿ ಒಂದು ವಿಚಾರ.